ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಒಂದು ತುಂಬ ಚೆನ್ನಾಗಿರೋ ಆಲೂಗಡ್ಡೆ ಮತ್ತು ಸಬ್ಬಕ್ಕಿದು ಹಪ್ಪಳ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದು ಆಲೂಗಡ್ಡೆ ಅರ್ಧ ಕೆಜಿ ಆಗೋಷ್ಟು ಆಲೂಗಡ್ಡೆನ ಒಂದು ವಿಜಿಲ್ ಮಾಡಿಕೊಂಡು ಅರ್ಧಂಬರ್ಧ ಬೇಯಿಸಿರೋದು. ಇದು ಸಬ್ಬಕ್ಕಿನ ಫ್ರೈ ಮಾಡಿಟ್ಕೊಂಡು ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತಾ ಇರೋದು ಈಗ. ನೋಡಿ, ಇವಾಗ ಈ ಆಲೂಗಡ್ಡೆನ ಈ ಥರ ಇದರಲ್ಲಿ ಎಲ್ಲ ತುರ್ಕೋಬೇಕು ಹೀಗೆ. ನೋಡಿ, ಇವಾಗ ಆಲೂಗಡ್ಡೆನ ತುರ್ಕೊಂಡಿದೆ. ಇದು ಸಬ್ಬಕ್ಕಿ ಒಂದು ಲೋಟ ಆಗೋಷ್ಟು ಸಬ್ಬಕ್ಕಿನ ಫ್ರೈ ಮಾಡಿಟ್ಕೊಂಡಿರೋದು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇವಾಗ ಆಲೂಗಡ್ಡೆಗೆ ಅಚ್ಚ ಖಾರದ ಪುಡಿ
ಸಾಕಿಲ್ಲ ಒಂದು ಚಮಚ, ಭಾಳ ಭೀ ಖಾರ ಬೇಡ.
ಒಂದು ಸ್ಪೂನ್ ಆಗೋಷ್ಟು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು.
ಉಪ್ಪು ನೋಡ್ಕೊಂಡು ಹಾಕೊಳ್ಳಿ.
ಹ್ಞೂ, ಸಾಕಾಗತ್ತೆ. ಹ್ಞೂ
ಆಮೇಲೆ ಇದು ಪೌಡ್ರ್ ಮಾಡಿಟ್ಕೊಂಡಿರೋದು ಸಬ್ಬಕ್ಕಿ ಪೌಡ್ರು.
ಹ್ಞೂ ಕಟ್ ಮಾಡಿ
ಇವಾಗ ಇದನ್ನ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಕಲಸಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಪೇಪರ್ ಮೇಲೆ ಇಟ್ಕೊಂಡು ಚಿಕ್ಕ ಚಿಕ್ಕ ಉಳ್ಳೆ ಮಾಡಿಕೊಂಡು ಲಟ್ಟಿಸ್ಕೊಳ್ಳೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆ ಥರ ಲಟ್ಟಿಸಿದ್ರೆ ಸಾಕು, ನಮ್ಮ ಹಪ್ಪಳ ರೆಡಿ ಆಗತ್ತೆ.
ಹ್ಞೂ, ಹಂಗೆ ಇದು ಹೆಂಗೆ ಮಾಡಿದ್ ನೋಡು, ಹಿಂಗೆ ಮಾಡಕ್ಕೆ ಬೇಕು ನೋಡು ಉಳ್ಳಾಗಡ್ಡೆ ಚಂದ ಬರ್ತಾವೆ.
ನೋಡಿ,
ಇಲ್ಲಿ ಒಂದು ಕಾಗದ ತೆಗ್ದು
ಈ ಥರ ಎಲ್ಲ ಲಟ್ಟಿಸ್ಕೊಂಡ್ರೆ ಆಯಿತು. ಪೇಪರ್ ಒಳಗಡೆ ಹಾಕೊಂಡ್ರೆ ಅಂಟ್ಕೊಳ್ಳಲ್ಲ ಅಂತ.
ಕಾಗದ ತೆಗ್ದು ಹಿಂಗೆ ನೋಡಿ
ನೋಡಿ, ಚೆನ್ನಾಗಿ ಬಂತು.
ತೆಗೀಲಿ.
ತೆಗೀರಿ. ನೋಡಿ, ಇವಾಗ ಎಲ್ಲ ಒತ್ಬಿಟ್ಟು ಬಿಸಿಲಿಗೆ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಒಣಗಿದ ಮೇಲೆ ತೋರಿಸ್ತೀನಿ. ಒಂದಿನ ಸಾಕು ಇದಕ್ಕೆ. ಇದೇನು ತೆಳ್ಳಗಿರತ್ತಲ್ಲ, ಬೇಗ ಒಣಗತ್ತೆ. ಹೇಗೆ ಬರುತ್ತೆ ಅಂತ ಆಮೇಲೆ ತೋರಿಸ್ತೀನಿ ನಾನು.
ಕಪ್ ತೆಗಿ.